ಇಡೀ ಕರ್ನಾಟಕಕ್ಕೆ ನಾನು ಹೆಮ್ಮೆಯಿಂದ ಹೇಳ್ತೀನಿ, ಇಡೀ ಕರ್ನಾಟಕದಲ್ಲಿ ದಲಿತ ಮಹಿಳಾ ಒಕ್ಕೂಟ ತುಮಕೂರು ದೊಡ್ಡಟ್ಟೆಯಲ್ಲಿ ಫಸ್ಟ್ ಆಗಿತ್ತು ಅಂತ ನಾನು ಮನಸ್ಫೂರ್ತಿಯಾಗಿ ಹೇಳ್ತೀನಿ. ಅವ್ರಿಗೆಲ್ಲ ಧನ್ಯವಾದಗಳು ಹೇಳ್ತೀನಿ. ಕಳ್ಳಿ ಕಡಿಯೋದು ನಮ್ಮ ದೊಡ್ಡಟ್ಟಿ, ತುಮಕೂರು ದೊಡ್ಡಟ್ಟಿಯಲ್ಲಿ ಬಾತ್ರೂಮ್ ಇರಲಿಲ್ಲ. ಎಲ್ಲ ಬಸ್ರಿ ಬಾಣ್ತರೆಲ್ಲ ಕಳ್ಳಿಗೆ ಹೋಗ್ಬೇಕು, ಕಳ್ಳಿ ಒಳಗೆ ಹಾವು ಕಚ್ಚಿಸ್ಕೊಬೇಕು, ಇದೇ ಇತ್ತು. ದಲಿತ ಸಂಘರ್ಷ ಸಮಿತಿ ಅವಾಗ ಹೋರಾಟಕ್ಕೆ ಹೋಯ್ತು. ಕಳ್ಳಿ ಎಲ್ಲ ಕಡ್ದಿದ್ದ ತಕ್ಷಣ ಪೊಲೀಸ್ ಬಂದ್ಬಿಟ್ರು. ಆಗಿನ ಪೊಲೀಸು ಕುಶಾಲಪ್ಪ ಅಂತ, ಅವ್ರು ಬಂದವರೇ ಎಲ್ಲರೂ ರ್ಯಾಶ್ ಆಗಿ ಇದನ್ನು ಮಾಡ್ತಿದ್ದಂಗೆ ಹೆಂಗಸ್ರೆಲ್ಲ ನುಗ್ಬಿಟ್ಟಿದ್ದೇನೆ, ಗಂಡಸರು ನೂಗ್ಬಿಟ್ಟಿದ್ದೇನೆ. ದಲಿತ ಸಂಘರ್ಷ ಸಮಿತಿ ಹುಡುಗರನ್ನ ಒಳಗೆ ಕರ್ಕೊಂಡಿದ್ದೇನೆ, ಅವ್ರನ್ನೆಲ್ಲ ಒಳಗೆ ಹತ್ತಾಕಿ ಇವರು ಪೊಲೀಸರು ಸುತ್ತಲೂ ನಿಂತ್ಕೊಂಡು, ನಿಮ್ಮ ಹೆಂಡ್ರುಗಳು ಬಂದು ಕಳ್ಳಿ ಒಳಗೆ ಕೂತ್ಕೊಂಡು ಹಾವು ಕಚ್ಚಿಸ್ಕೊಂತೀರಾ, ನಾವು ಕಚ್ಚಿಸ್ಕೊಂತಿದ್ದೀವಿ, ಅದನ್ನು ಕಡ್ದವ್ರು ನಮ್ಮ ಹುಡುಗರು, ಏನು ಮಾಡ್ತೀಯ ನೀನು ಹೋಗಲೇ, ಇದೇ ಭಾಷೆಗೆ ಮಾತಾಡಿದರು. ಅದು ಫಸ್ಟು ನಾವು ಮಹಿಳಾ ಹೋರಾಟ, ಅದರಲ್ಲಿ ಪೂರ್ತಿ ಹೆಣ್ಮಕ್ಳೇ ಇತ್ತು. ಎರಡನೇದು ಅಂಬೇಡ್ಕರ್ ಕಾಲೋನಿ, ಅಲ್ಲಿ ಗೋಮಾಳ ಇತ್ತು, ಅದಕ್ಕೆ ಬಡವ್ರಿಗೆ ಮನೆ ಇಲ್ಲ ಅಂತ ದಲಿತ ಸಂಘರ್ಷ ಸಮಿತಿ ಹೋರಾಟ ಮಾಡ್ತಾಯಿತ್ತು. ಮಾಡ್ತಿರೋ ಸಂದರ್ಭದಲ್ಲಿ ಒಬ್ಬರು ಕಾಲು ಕತ್ತರಿಸ್ಕೊಂಡ್ರು ನಮ್ಮ ಕಡೆ, ರಾಮಣ್ಣ ಅಂತ, ಈಗಲೂ ಪಾವಗಡದಲ್ಲವರೇ. ಆ ಇದರಲ್ಲಿ ಗುಡಿಸ್ಲಾಕ್ ಕೊಟ್ಬಿಟ್ಟು ಎಲ್ಲರೂ ದಲಿತ ಸಮಿತಿ ಹುಡುಗರೆಲ್ಲ ಅವ್ರ ಬಡವ್ರಿಗೆಲ್ಲ ಗುಡಿಸ್ಲಾಕ್ ಕೊಟ್ಟರು. ಆದರೆ ಮಕ್ಳಿಗೆ ಓದೋದೆಲ್ಲಿ? ಅದಕ್ಕೆ ಸ್ಕೂಲ್ ಕಟ್ಟೋಕ್ಕೆ ಹೆಣ್ಮಕ್ಳು ನಾವೆಲ್ಲರೂ ಅಡುಗೆ ಮಾಡ್ಕೊಂಡು ಬೆಳಗ್ಗೆ ಹೋಗಿ ಒಬ್ಬ ಗಾರ್ಯರು ಮಾತ್ರ ಇಟ್ಕೊಂಡು ನಾವೇ ಮಣ್ಣೊರೋದು, ನಾವೇ ಕೆಸರಾಕೋದು, ಒಂದು ಸ್ಕೂಲ್ ಮಾಡಿ ಒಬ್ಬ ಮಾಸ್ಟ್ರನ್ನಿಟ್ಟು ಅದನ್ನೆಲ್ಲನೂ ಮಾಡಿತ್ತು ಹೆಂಗಸ್ರೇನೆ. ಅದುವಾಗ ಸಂಘ ಮಹಿಳಾ ಹೆಂಗಸು, ಮಹಿಳಾ ಸಂಘಟನೆ. ಇನ್ನು ಎಂಡ ಬೇಡ ಸ್ಕೂಲ್ ಬೇಕು ಅಂತ ಹೋರಾಟಕ್ಕಿಳ್ದು. ಅಲ್ಲಿ ದಲಿತ ಸಂಘಟನೆ ಪ್ರಮುಖವಾಗಿದ್ರೂ ಹೆಂಗಸರು ಭಾಳ ಬಂದರು. ಯಾಕಂದರೆ ಅವಾಗ ಕಲಕ್ ನೀರಂತ ಇತ್ತು, ಆ ಕಲಕ್ ನೀರು ಕುಡಿದು ಒಂದೇ ಸಮ ಸತ್ತೋದ್ರು ಒಂದು 10-15 ಜನ. ಆಗ ಎಂಡದಟ್ಟಿ ಕೋತಿ ತಪ್ಪಿ ಬಂದ್ಬಿಡ್ತು. ಅದನ್ನು ಬೇಡ ಅಂತ ವಿರೋಧಿಸೋಕ್ಕೆ ದಲಿತ ಸಂಘರ್ಷ ಸಮಿತಿ ಹೋದಾಗ ಗಲಾಟೆ ಎತ್ಕೊಂತು. ಯಾವ ಥರ ಅಂದರೆ ಒಂಥರ ಕುರುಕ್ಷೇತ್ರ ಇದ್ದಂಗೆ. ಆ ಟೈಮಲ್ಲಿ ರಂಗಸಾಮಣ್ಣ ಬೆಳೆದ ಮಾಡು ದೊರೆ ರಾಜಿದ ಕಡೆ ನನ್ನ ಎರಡು ಕೈಯನ್ನು ಹಿಡ್ಕೊಂಡು ಹುಡುಗರಿಗೆಲ್ಲ ಹೊಡೆದ್ರು. ಪೊಲೀಸ್ ಸ್ಟೇಷನ್ಗೆ ಎಳ್ಕೊಂಡು ಹೊಡೋದ್ರು. ಹೋಗಿ ಕಂಪ್ಲೇಂಟ್ ಕೊಡೋಕೆ ಹೋದ್ರೆ ಸಬ್ ಇನ್ಸ್ಪೆಕ್ಟ್ರ್ ಈಸ್ಕೊಂಡ್ಲೇ ಇಲ್ಲ. 2 ಗಂಟೆ ನಿಂತಿದ್ದೀನಿ ನಾನೊಬ್ಳೇನೆ, ಇನ್ನೆಲ್ಲ ಗಂಡು ಹುಡುಗರು. ಆಮೇಲೆ ಫೋನ್ ಮೇಲೆ ಫೋನು ಸಬ್ ಇನ್ಸ್ಪೆಕ್ಟ್ರಿಗೆ. ಕೊನೆಗೆ ರಂಗಸಮ್ಮಣ್ಣ ಏನು ಮಾಡ್ತು, ದೊರೆ ನೀನು ಟಾರ್ಗೆಟ್ ಮಾಡಿದವ್ರೆ, ನೀನು ಫಸ್ಟ್ ಇಲ್ಲಿಂದ ಹೊರಟೋಗು ಅಂದರು. ಅಷ್ಟರಲ್ಲಿ ದೊರೆ ಹೊರಟೋಗೋವಾಗ ಭದ್ರಮುಚ್ಚವ್ರ ಹತ್ರ ಎಲ್ಲ ಗೆರವು ಹಾಕ್ಬಿಟ್ರು ಅವ್ರನ್ನ. ಪ್ರಭಾಕರ್ ಅಂತ ಅವ್ರುಗಳು ಸಬ್ ಇನ್ಸ್ಪೆಕ್ಟ್ರು, ಅವ್ರು ಹೋಗಿದ್ದೇನೆ ದೊರೆ ನಡ್ಕೊಂಬಂದು ಸ್ಟೇಷನ್ನಿಗೆ ಕುಂಡ್ರಿಸಿದ್ರು. ಅಷ್ಟರಲ್ಲೂ ಒಂದು 50 ಜನ ದೊಣ್ಣೆ ಮಚ್ಚು ಎಲ್ಲ ಹಿಡ್ಕೊಂಬಂದರು. ಬೈದರು ಬೈದರು ಅಂದರೆ, ಸರ್ ಈ ನನ್ನ ಮಗನೇ ದೊರೆ ರಾಜ್, ಇವನೇ ದೊಡ್ಡಟ್ಟಿ ಹಾಳು ಮಾಡಿರೋದು, ಇವನ್ಗೇನ ಮಾಡಿ ಸರ್ ಅಂತ ಅಲ್ಲಿಂದ ಶುರುವಾಗಿತ್ತು. 8 ಗಂಟೆ ತನಕ ಕೆಟ್ಟ ಕೆಟ್ಟ ಮಾತಾಡ್ತಿದ್ರು. ಇದನ್ನೆಲ್ಲ ನೋಡಿ ನಾನು ಕುಸ್ತೋದೆ. ರಂಗಸಮ್ಮಣ್ಣ, ಅವ್ವ ನೀನು ಹೋಗ್ಬಿಡು ಮನೆಗೆ, ಇಲ್ಲಿ ಸಾಕಾಗ, ಇಲ್ಲಿ ನಿಲ್ಲಕ್ಕಾಗಲ್ಲ ಅಂದರು. ಮನೆಗೆ ಬಂದಿದ್ದ ತಕ್ಷಣ ಒಂದು ನ್ಯೂಸು ಏನು, ಲಾಕಪ್. ಯಾರ್ಯಾರು? ದೊರೆರಾಜು, ನರಸಿಂಹಣ್ಣ, ನರಸಿಯಪ್ಪಣ್ಣ, ಗಂಗಾಧರಣ್ಣ, ಹಿಂಗೆ ಹುಡುಗರನ್ನೆಲ್ಲ ಸೇರಿಸಿ ಲಾಕಪ್. ಏನು ಮಾಡೋದು? 2 ದಿವಸ ಬಿಡಲಿಲ್ಲ. ಬಿಡೋಕ್ಕೇನು, ಒಬ್ರ ತೋಲು ಆಸ್ತಿ ಇಲ್ಲ, ಆಸ್ತಿ ಪತ್ರ ಕೊಟ್ಟರೆ ಬಿಡ್ತಾರಂತೆ ಕೋರ್ಟಲ್ಲಿ. ಆವಾಗ ಒಬ್ಬ ಚಪ್ಪಲಿ ಹೊಲಿಯೋರು ಕೃಷ್ಣಪ್ಪ ಅನ್ನೋರು ಅದನ್ನು ಕೊಟ್ಟು ಪತ್ರನ ಮನೆಯವ್ರನ್ನ ಬಿಡಿಸ್ಕೊಂಬಂದರು. ಅದು ಎಂಡ ಬೇಡ ಸ್ಕೂಲ್ ಬೇಕು ಅನ್ನೋ ಹೋರಾಟಕ್ಕೆ. ಆಗ ಮಹಿಳೆಯರ್ದೇ ಜಾಸ್ತಿ ಸಂಖ್ಯೆಯಲ್ಲಿದ್ದಿತ್ತು. ಇನ್ನು ಮೂರನೇದು ಗೂಳೂರು ಒಂದನಹಳ್ಳಿ ಗಲಾಟೆ. ಒಂದು ತಿಂಗಳು ಕೂತಿದ್ವಿ, ಏನೂ ಮಾತಾಡಿಸ್ತಾ ಇಲ್ಲ. DC ತಕ್ಕೋದೆ ಹೋದ್ಸಲ ಅವ್ರಂತ, ನೀನು ಯಾರು ಬರಕ ಒಳಗೆ, ನೀನು ಹೆಂಗೆ ಬಂದೆ, ಯಾರು ಬಿಟ್ಟಿತ್ತು, ನೀನು ಯಾರು ಕೇಳಕ್ಕೆ ನನ್ನ, ನೀನು ಕೂತಿದ್ದೀಯ ಅಧಿಕಾರಿಯಾಗಿ, ನಾವು ಬಂದಿದ್ದೀವಿ, ನಾವೇನು ಕೆಲಸ ಇಲ್ದ ಕೂತಿದ್ದೀವ ಇಲ್ಲಿ ಅಂತ ಬೈದಿದ್ದ ತಕ್ಷಣ ಅಯ್ಯಮ್ಮ ಹಿಂದ್ಗಡೆ ಬಾಗಿಲಿಂದ ಹೋದೋಳು ಮತ್ತೆ ಬರಲಿಲ್ಲ. 2 ದಿವಸದಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಂಡು ಹೋದರು. ಅದೊಂದು. ಆಮೇಲೆ ನಾವು ವಿಧಾನಸೌಧದಲ್ಲಿ ಮೇಲೆ ನಿಂತ್ಕೊಂಡು ಕರಪತ್ರ ಎಸಿಬೇಕಾಗಿತ್ತು. ಅದನ್ನು ಮುಂದಾಳತ್ವ ವಹಿಸ್ಕೊಂಡಿತ್ತು ರಂಗಸಮ್ಮಣ್ಣ ವೆಲ್ಲದ ಮೂಡು. ಅದು ಕರ್ಕೊಂಡೋಗಿ, ನೋಡ್ರಮ್ಮ ಮೆಮೊರಂಡಮ್ ಎಲ್ಲ ಹುಷಾರಾಗಿ ಇಟ್ಕೊಳ್ರಿ, ಯಾರಿಗೂ ತೋರಿಸ್ಬಾರ್ದು, ಪೊಲೀಸ್ನವರೆಲ್ಲ ಚೆಕ್ ಮಾಡ್ತಾರೆ, ಆಮೇಲೆ ಏನು ಮಾಡ್ತಾರೆ, ವಧೆ ಕೊಡ್ತಾರೆ, ಲಾಠಿ ಚಾರ್ಜ್ ಮಾಡ್ತಾರೆ, ಆಮೇಲೆ ಜೈಲ್ಗೆ ಹಾಕ್ತಾರೆ, ಅದೆಲ್ಲ ಅನುಭವಿಸ್ತಾರೆ. ಆಯ್ತಣ್ಣ ನಾವು ಮಾಡ್ತೀವಿ. ಒಂದು 8 ಜನ ಹೆಂಗಸರಿದ್ದು ಎಲ್ಲರೂ ಆಯಿತು ಅಂತ ಎಲ್ಲ ಮಾಡಿ ಆಗಿದ್ಮೇಲೆ ಆ ಮೆಮೊರಂಡಮ್ ಮೇಲೆ ಸೆಷನ್ ನಡೀತಾ ಐತೆ, ಅದು ಎಸಿಬೇಕು ಅಂತ ಹೇಳಿದಾಗ ಆ ಹೋರಾಟದಲ್ಲೂ ಮಹಿಳೆಯರೇ ಮುಂದಿದ್ದು. ಹಾಗಾಗಿ ದಲಿತ ಸಂಘರ್ಷ ಸಮಿತಿ ಜೊತೆ ಜೊತೆಗೆ ದಲಿತ ಮಹಿಳೆಯರೂ ಸಹ ಒಂದೇ ಸಮನೆ ಮಕ್ಳು. ಆಗಿನ ವಯಸ್ಸು ಸಾಮಾನ್ಯಕ್ಕೆ ಎಲ್ಲ ಹೆಂಗಸ್ರಿಗೂ 18ರಿಂದ 22 ವರ್ಷ ಇರ್ಬೋದು ನಾವೆಲ್ಲರೂ. ಮಕ್ಕಳು ಎಲ್ಲರಿಗೂ 4-4 ಮಕ್ಕಳು, ಆದರೆ ಮಕ್ಕಳು ಪರಿವೆ, ಸಂಸಾರದ ಪರಿವೆ ಏನೂ ಇಲ್ಲ. ಅಣ್ಣರು ಒಂದು ಸರಿ ದೊಡ್ಡ ಸಭೆ ನಡೀತು, ಅದರಲ್ಲಿ ಕೃಷ್ಣಪ್ಪಣ್ಣರು ಮತ್ತು ಗಂಗಾಧರಯ್ಯವರು, ರವಿವರ್ಮ ಅವರು, ಅವರೆಲ್ಲರೂ ಸೇರಿ ಒಂದು ಟೌನಲ್ಲಿ ಹತ್ರ ದೊಡ್ಡ ಬೃಹತ್ ಸಭೆ ನಡೆಸಿದ್ರು. ಅಲ್ಲೂ ಮಹಿಳಾ ಹೆಂಗಸರಿದ್ದರು. ಆದರೆ ಸಂಘಟನೆ ಅಂತ ಮಾಡಬೇಕಾದ್ರೆ ರಂಗಸಮಣ್ಣರು ಒಂದು ಮೆಮೊರಂಡಮ್ ಮಾಡಿಕೊಟ್ರು. ದಲಿತ ಮಹಿಳಾ ಒಕ್ಕೂಟ ಅಂತ ಒಂದು ನಮಗೆ ರಂಗಸಮಣ್ಣ ಮಾಡಿಕೊಡ್ತು.
ಹಾಗೆಯೇ ಆಗಿನ ಕಾಲದಲ್ಲಿ ನಾವು ದುಡ್ಡು ಚಂದ ಎತ್ತುತ್ತಾ ಇದ್ದಿದ್ದು ಒಬ್ಬೊಬ್ರು 4 ಆಣಿ, 8 ಆಣಿ, 5 ರೂಪಾಯಿ ಹೀಗೆ ಹೆಸರುಗಳೆಲ್ಲರೂ ಇದೆ. ಅವನ್ನೆಲ್ಲನೂ ನಾವು ಕೂಡೀಕರಿಸಿ ಸ್ಟಾಂಪ್ ಎಷ್ಟು, ಆವಾಗ ಟೆಲಿಗ್ರಾಮ್ ಕೊಡಬೇಕಾಗಿತ್ತು, ಫೋನ್ ಇರಲಿಲ್ಲ. ಇವೆಲ್ಲ ಕೊಟ್ಕೊಂಡು ಖರ್ಚು ವೆಚ್ಚ ಎಲ್ಲನೂ ನಿಭಾಯಿಸ್ಕೊಂಡು ಎಲ್ಲ ಮಹಿಳೆಯರನ್ನು, ಎಲ್ಲ ಚಿಕ್ಕ ವಯಸ್ಸಿನವರು ಸಮೇತ ಭಾಗವಹಿಸಿ ಒಂದು ಹಬ್ಬದ ರೀತಿ ಇವ್ರು ಯಾರಾದರೂ ರಂಗಸಮಣ್ಣ ಇವರೆಲ್ಲ ಬಂದು ಏ ಬರ್ರಮ್ಮ ಇಲ್ಲೇನೋ ಗಲಾಟೆ ಐತೆ ಅಂದರೆ ಅಷ್ಟೇ ಸಾಕು, ಕೂತಿದ್ದವ್ರೆ ಎಲ್ಲರೂ ಬಂದು ಭಾಗಿಯಾಗ್ತಿದ್ದರು. ಅವ್ರಿಗೆಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತಿದ್ದೀನಿ. ಅಷ್ಟು ಜನ ಸತ್ತು ಹೋಗಿದ್ದಾರೆ, ಇದರಲ್ಲಿ ಬದುಕು ಇದ್ದಾರೆ. ಅದು ಆ ಬುಕ್ಕನ್ನ ನಾನು ಈಗಲೂ ಮಡ್ಕೊಂಡಿದ್ದೀನಿ, 5 ವರ್ಷ 50 ವರ್ಷದ ಬುಕ್ಕು. ಆಮೇಲೆ ಬೆಂಡೆಕೆರೆ ಮೊಲ ತಿನ್ನಿಸಿತ್ತು. ಆ ಪ್ರಕರಣದಲ್ಲಿ ಮಹಿಳೆಯರೇ ಜಾಸ್ತಿ ಬಂದು ನಾವು ತುಂಬ ಗಲಾಟೆ ಮಾಡಿ, ತುಮಕೂರಿನಲ್ಲೂ ಗಲಾಟೆ ಮಾಡಿ, ಮತ್ತು ಬೆಂಗಳೂರಿನಲ್ಲೂ ನಾವು ಮೊಲ ತಿನ್ನಿಸಿದ್ದ ಹೋರಾಟಕ್ಕೆ ಮಹಿಳೆಯರು ಜಾಸ್ತಿ ಜನ ಬಂದಿದ್ವಿ. ಅದರಲ್ಲಿ ಫಸ್ಟ್ ಟೈಮ್ ಇಡೀ ಕರ್ನಾಟಕಕ್ಕೆ ನಾನು ಹೆಮ್ಮೆಯಿಂದ ಹೇಳ್ತೀನಿ, ಇಡೀ ಕರ್ನಾಟಕದಲ್ಲಿ ದಲಿತ ಮಹಿಳಾ ಒಕ್ಕೂಟ ತುಮಕೂರು ದೊಡ್ಡಟೆಯಲ್ಲಿ ಫಸ್ಟ್ ಆಗಿತ್ತು ಅಂತ ನಾನು ಮನಸ್ಫೂರ್ತಿಯಾಗಿ ಹೇಳ್ತೀನಿ. ಅವ್ರಿಗೆಲ್ಲ ಧನ್ಯವಾದಗಳು ಹೇಳ್ತೀನಿ. ಇಷ್ಟು ಹೇಳಿ ಮಾತು ತಪ್ಪಿದ್ರೆ ಕ್ಷಮಿಸಬೇಕು. ನಮಗೆ ಆಡು ಭಾಷೆಯಲ್ಲಿ ಮಾತಾಡ್ತಾ ಇದ್ದೀವಿ ಎಂದು ವೇದಿಕೆ ಮೇಲೆ ಮಾತಾಡಲಿಲ್ಲ. ಗೋವಿಂದಣ್ಣ ನಮಸ್ತೆ.